ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಶುರುವಿನಲ್ಲಿ ಕಂಟಿ ಪುಟ್ಟಕ್ಕನ ಮನೆಗೆ ಹೋಗಿ ನಮ್ಮವರು ಇನ್ನು ಬದುಕೇ ಇದ್ದಾರೆ ಅವ್ವ ಅಂತ ಹೇಳಿದಾಗ ಪುಟ್ಟಕ್ಕ ಒಂದು ಕ್ಷಣ ಕಂಟಿ ಮುಖವನ್ನ ನೋಡ್ತಾಳೆ. ಆಗ ಕಂಟಿ, ಹೌದು ಅವ್ವ, ನಮ್ಮವರ ಹೃದಯವನ್ನ ಬೇರೆ ಯಾರಿಗೋ ಹಾಕಿದಾರಲ್ಲ ಅಂತ ಹೇಳಿದಾಗ, ಹೌದು ಕಣಪ್ಪ, ಅದು ನಮ್ಗೆಲ್ಲ ಗೊತ್ತಿರುವಂತಹ ವಿಷಯನೇ ತಾನೆ, ನೀನೇ ಹೋಗಿ ಇವತ್ತು ಸೈನ ಕೊಟ್ ಬಂದಿಯಲ್ಲ ಅಂತ ಕೇಳಿದಾಗ, ಹೌದು ಅವ್ವ, ಆದ್ರೆ ಆ ಹೃದಯ ಹಾಕಿರೋ ಹುಡುಗಿ ಇದೇ ಊರಲ್ಲಿ ಇದಾರಂತೆ, ಅದಕ್ಕೋಸ್ಕರ ಅವರನ್ನೇ ಹುಡುಕ್ತಾ ಇದ್ದೀನಿ, ಅವರನ್ನಂತೂ ಕಾಪಾಡ್ಕೊಳ್ಳೋದಕ್ಕೆ ಆಗ್ಲಿಲ್ಲ, ಆದ್ರೆ ಅವರ ಹೃದಯವನ್ನಾದ್ರ ಕಾಪಾಡ್ಕೊಳ್ಳೋಣ ಅಂತ ನಾನು ಅವರನ್ನ ಹುಡುಕ್ತಾ ಇದ್ದೀನಿ ಎಂದಾಗ, ಅದಕ್ಕೋಸ್ಕರ ನೀನು ಊಟ ತಿಂಡಿ ಎಲ್ಲ ಬಿಟ್ಟಿದ್ಯಲ್ಲಪ್ಪ, ಊಟ ಮಾಡು ಅಂತ ಹೇಳಿದಾಗ, ಸರಿ ಅವ್ವ ಅಂತ ಹೇಳ್ಬಿಟ್ಟು ಊಟ ಮಾಡ್ಕೊಂಡು ಇತ್ತ ಗೆಳೆಯರೊಂದಿಗೆ ಕಂಟಿ ಬರ್ತಾನೆ. ಬರ್ಬೇಕಾದ್ರೆ ಅಲ್ಲಿ ಗಿಣಿಶಾಸ್ತ್ರ ಹೇಳೋರು ಕೂತಿರ್ತಾರೆ. ಆಗ ಅವರ ಬಳಿ ಬಂದು ಕಂಟಿ ಕೂತಾಗ, ಏನಪ್ಪ ಕೈ ಕೊಡು ಅಂತ ಹೇಳ್ತಾರೆ. ಆಗ ಕೈಯನ್ನ ಕೊಟ್ಟಾಗ, ಓ ನೀನು ಏನನ್ನ ಹಂಬಲಿಸ್ತಿದ್ಯಾ, ನೀನು ಏನನ್ನ ಹುಡುಕ್ತಾ ಇದೀಯಾ, ಅದು ನಿನಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ, ನೀನು ಅದರ ಬಗ್ಗೆ ಯೋಚನೆ ಮಾಡ್ಬೇಡಪ್ಪ, ನೀನು ಆರಾಮಾಗಿ ಇರು ಅಂತ ಹೇಳ್ತಾರೆ. ಆಗ ಕಂಟಿಗೆ ತುಂಬಾನೇ ಖುಷಿಯಾಗುತ್ತೆ. ಹೌದಾ, ನಿಜಾನ ಅಂದಾಗ, ಹೌದು ನಾವು ನಿಜಾನೇ ಹೇಳ್ತೀವಿ, ನಿನ್ಗೆ ನೀನು ಯಾರನ್ನ ಹುಡುಕ್ತಾ ಇದೀಯೋ, ನೀನು ಯಾರನ್ನ ಹಿಂಬಾಲಿಸ್ತಾ ಇದೀಯೋ ಅದು ನಿನ್ನ ಹತ್ರನೇ ಇದೆ, ಅದು ನಿನಗೆ ಸಿಕ್ಕೇ ಸಿಗುತ್ತೆ ಅಂತ ಇತ್ತ ಗಿಣಿಶಾಸ್ತ್ರದವಳು ಹೇಳ್ತಾಳೆ. ಆಗ ಕಂಟಿಗೆ ತುಂಬಾನೇ ಖುಷಿಯಾಗುತ್ತೆ. ತುಂಬಾ ಖುಷಿಯಾಗಿ, ನೋಡ್ರಲ್ಲ ಹೇಗೆ ಹೇಳ್ತಿದ್ದಾರೆ, ನಮ್ಮವರು ನಮ್ಗೆ ಸಿಗ್ತಾರಂತೆ ಅಂತ ಕಂಟಿ ತುಂಬಾನೇ ಖುಷಿಯಾಗಿ ಎಲ್ಲರಿಗೂ ಹೇಳ್ತಾನೆ. ಆಗ ಎಲ್ಲರೂ ಕೂಡ ಖುಷಿಯನ್ನ ಪಡ್ತಾರೆ. ಇತ್ತ ಕಂಟಿ ಮತ್ತೆ ಆ ಹೃದಯ ಹಾಕಿರೋ ಹುಡುಗಿಯನ್ನ ಹುಡುಕೋದಕ್ಕೆ ತುಂಬಾನೇ ಪ್ರಯತ್ನ ಪಟ್ಟು ಎಲ್ಲ ಕಡೆ ಹುಡುಕ್ತಾ ಇರ್ತಾರೆ. ಆಗ ಯಾರೋ ಒಬ್ರು, ಆ ಹೃದಯ ಹಾಕಿರೋ ಹುಡುಗಿ ನನಗೆ ಗೊತ್ತು, ನಾನು ನಿಮಗೆ ತೋರಿಸ್ತೀನಿ ಬನ್ನಿ ಅಂತ ಕಂಟಿಗೆ ಕಾಲನ್ನ ಮಾಡ್ತಾರೆ. ಆಗ ಕಂಟಿ ಖುಷಿಯಿಂದ, ಹೇ ಅವರು ಹೃದಯ ಹಾಕಿರೋ ಹುಡುಗಿನ ತೋರಿಸ್ತಾರಂತೆ, ಯಾರೋ ಕಾಲ್ ಮಾಡಿದ್ರು ಬನ್ನಿ ಅಂತ ಹೇಳ್ಬಿಟ್ಟು ಅಲ್ಲೇ ಇದ್ದಂತ ಹುಡುಗರನ್ನ ಕರ್ಕೊಂಡು ಕಂಟಿ ಇತ್ತ ಬರ್ತಾನೆ. ಬರ್ತಾ ಇರ್ಬೇಕಾದ್ರೆ ಕಾರಲ್ಲಿ ಬರ್ತಾ ಇರ್ತಾನೆ. ಬರ್ತಾ ಇರ್ಬೇಕಾದ್ರೆ ಅಲ್ಲೇ ಯಾರೋ ಒಂದು ರೋಡಲ್ಲಿ ದೂರದಲ್ಲಿ ಹುಡುಗಿ ನಿಂತಂತೆ ಕಾಣುತ್ತೆ. ಮತ್ತೆ ಆ ಒಂದು ಹುಡುಗಿಯ ಫೋಟೋವನ್ನು ಸಹ ನಾನು ಕಳಿಸ್ತೀನಿ ಅಂತ ಒಬ್ಬರು ಫೋನ್ ಮಾಡಿ ಹೇಳ್ತಾರೆ. ಇತ್ತ ಕಂಟಿವನ್ನು ಇವತ್ತು ಯಾರು ಅಂತ ನಾನು ತಿಳ್ಕೊಳ್ಳೇಬೇಕು ಕರ್ಲ ಅಂತ ಅವರ ಫ್ರೆಂಡ್ಸಿಗೆ ಹೇಳ್ಕೊಂಡು ಬರ್ಬೇಕಾದ್ರೆ ಇತ್ತ ಯಾರೋ ಒಬ್ಬ, ನೋಡಿ ಹೃದಯವನ್ನ ಹಾಕಿರುವಂತಹ ಹುಡುಗಿ ಫೋಟೋವನ್ನ ಕಳ್ಸಿದೀನಿ ಅಂತ ಒಬ್ಬ ಫೋನ್ ಮಾಡಿ ಹೇಳ್ತಾನೆ. ಆಗ ಹೌದಾ ಕಳ್ಸು ಕಳ್ಸು ಅಂತ ಹೇಳ್ದಾಗ ಅಷ್ಟರಲ್ಲಿ ಫೋಟೋ ಬಂದೇ ಬಿಡುತ್ತೆ. ಅವನ ಪಕ್ಕದಲ್ಲಿದ್ದಂತವನು, ಏ ಇದು ಪುಟ್ಟಕ್ಕನ ಮನೆಯಲ್ಲಿ ಇರೋ ಹುಡುಗಿ ಫೋಟೋ ಅಂತ ಹೇಳ್ದಾಗ, ಏನು ಅಂತ ಕೇಳೋ ಅಷ್ಟರಲ್ಲಿ ಅಲ್ಲೇ ಕಾರಿನ ಮುಂದೆ ಅವಳು ನಿಂತ್ಕೊಂಡಿರ್ತಾಳೆ. ಇತ್ತ ನಿಂತ್ಕೊಂಡು ವೇಲನ್ನ ತೆಗೆಯೋಷ್ಟರಲ್ಲಿ ಅವಳನ್ನ ಯಾರೋ ಕಾರಲ್ಲಿ ಕರ್ಕೊಂಡು ಹೋಗೇ ಬಿಡ್ತಾರೆ. ಕರ್ಕೊಂಡು ಹೋದ ತಕ್ಷಣನೇ ಆ ಒಂದು ಕಾರನ್ನ ಫಾಲೋ ಮಾಡ್ಬೇಕಾದ್ರೆ ಫಾಲೋ ಮಾಡ್ಕೊಂಡು ಹೋಗ್ತಾನೆ. ಇದೇನಿದು, ಆ ಹುಡುಗಿ ಆ ಕಾರನ್ನ ಯಾಕೆ ಹತ್ಕೊಂಡು ಹೋದ್ಲು ಅಂತ ಕಾತುರದಿಂದ ಎಲ್ಲರೂ ಕಾರನ್ನ ಡ್ರೈವ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಇತ್ತ ಸ್ವಲ್ಪ ದೂರ ಬರೋ ಅಷ್ಟರೇನೆ ಅಲ್ಲೇ ಇದ್ದಂತಹ ಸ್ನೇಹ ತಂದೆ ಅಲ್ಲೇನೆ ನಿಂತ್ಕೊಂಡು ಕಾರ್ ನಿಲ್ಸಿ, ಕಾರ್ ನಿಲ್ಸಿ ಅಂತ ಜೋರಾಗಿ ಕಿರುಚ್ತಾನೆ. ಆಗ ಕಾರ್ ನಿಲ್ಲಿಸಿದಾಗ ಏನಾಯ್ತು ಏನಾಯ್ತು ಅಂತ ಕೇಳಿದಾಗ, ಅಯ್ಯೋ ನನ್ನ ಮಗಳನ್ನ ಯಾರೋ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ ಯಜಮಾನ್ರೆ, ದಯವಿಟ್ಟು ನನ್ನ ಮಗಳನ್ನ ಕಾಪಾಡಿ ಕಾಪಾಡಿ ಅಂತ ಇತ್ತ ಸ್ನೇಹ ತಂದೆ ಕಿರುಚ್ಕೊಳ್ತಾ ಇರ್ತಾನೆ. ಇದನ್ನ ನೋಡಿ ಕಂಟಿಗೆ ಭಯ ಆಗಿ ಆ ಒಂದು ಕಾರನ್ನ ಫಾಲೋ ಮಾಡ್ಕೊಂಡು ಹೋಗ್ತಾನೆ. ಫಾಲೋ ಮಾಡ್ಕೊಂಡು ಹೋಗುವಷ್ಟರಲ್ಲಿ ಸ್ನೇಹ ಹೊಟ್ಟೆಗೆ ಚೂರಿಯನ್ನ ಹಾಕ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿ ಕಂಟಿ ಹೋಗಿ, ಅಯ್ಯ ನಮ್ಮವರ ಹೊಟ್ಟೆಗೇನೆ ಚೂರಿ ಹಾಕ್ತೀರಾ, ನಮ್ಮವರಿಗೇನೆ ನೀವು ಭಯ ಪಡಿಸ್ತೀರಾ, ಎಷ್ಟು ಧೈರ್ಯ ಇರ್ಬೇಡ ನಿಮ್ಗೆ ಅಂತ ಹೇಳಿ ರೌಡಿಗಳ ಹತ್ರ ಫೈಟ್ ಮಾಡ್ತಾ ಇರ್ತಾನೆ. ಇತ್ತ ಸ್ನೇಹಾಗೆ ಆಶ್ಚರ್ಯ ಆಗ್ತಾ ಇರುತ್ತೆ. ಇದೇನಿದು, ಇವರು ಈ ರೀತಿಯಾಗಿ ಹೇಳ್ತಾ ಇದಾರಲ್ಲ, ಇವರಿಗೆ ನನ್ನ ಮುಖ ಕಂಡ್ರೇನೆ ಆಗೋದಿಲ್ಲ, ಅಂತದ್ರಲ್ಲಿ ಇವರು ಈ ರೀತಿಯಾಗಿ ಮಾತಾಡ್ತಾ ಇದಾರಲ್ಲ ಅಂತ ಸ್ನೇಹಾಗೆ ಭಯ ಆಗುತ್ತೆ, ಹಾಗೆ ಆಶ್ಚರ್ಯ ಕೂಡ ಆಗುತ್ತೆ. ಓ, ಯಜಮಾನ್ರಿಗೆ ಎಲ್ಲೋ ನನ್ನ ಮೇಲೆ ಕೋಪ ಕಡಿಮೆ ಆಗಿರ್ಬೇಕು ಅಂತ ಅನ್ಕೊಂಡು ಸ್ನೇಹ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಒಂದೊಂದು ಏಟು ಹೊಡೆಯುವಾಗ್ಲೂ ನಮ್ಮವರನ್ನ ಭಯ ಪಡಿಸ್ತೀರಾ, ನಮ್ಮವರನ್ನೇ ಮುಟ್ತೀರಾ ನೀವು, ನಮ್ಮವರನ್ನ ಮುಟ್ಟೋದಕ್ಕೆ ನಿಮ್ಗೆ ಎಷ್ಟು ಧೈರ್ಯ, ಇನ್ನೊಂದು ಸಾರಿ ನಮ್ಮವರ ತಂಟೆಗೆ ಬರ್ಬೇಡಿ ಅಂತ ಒಬ್ಬೊಬ್ರಿಗೂ ಸಹ ಕಂಟಿ ಜೋರಾಗಿ ಹೊಡಿತಾ ಇರ್ತಾನೆ. ಇತ್ತ ಸ್ನೇಹಗಂತೂ ತುಂಬಾನೇ ಆಶ್ಚರ್ಯ ಆಗ್ತಾ ಇರತ್ತೆ. ಸ್ನೇಹ ಮುಖವನ್ನ ಕಂಡ್ರೆ ಆಗದೆ ಇರುವಂತಹ ಕಂಟಿಗೆ ಸ್ನೇಹ ಮೇಲೆ ಇಷ್ಟೊಂದು ಪ್ರೀತಿ ಬಂದಿದ್ಯಾ ಅಂತ ಸ್ನೇಹಾಗೇನೆ ಆಶ್ಚರ್ಯ ಆಗತ್ತೆ. ನಂತರ ಎಲ್ಲರಿಗೂ ಹೊಡೆದು ಫೈಟ್ ಮಾಡ್ತಾ ಇರ್ತಾನೆ. ಎಲ್ಲರಿಗೂ ಹೊಡೆದು ಫೈಟ್ ಮಾಡ್ಬೇಕಾದ್ರೆ ಸ್ನೇಹ ಆಶ್ಚರ್ಯದಿಂದ ಹಾಗೇನೆ ನಿಂತ್ಕೊಂಡಿರ್ತಾನೆ. ಮೇಡಮ್ ಅವರೇ, ನೀವು ಇತ್ತ ಬನ್ನಿ ಅಂತ ಈ ಕಡೆ ಎಳೆದು ಬಿಟ್ಟು ನಿಲ್ಲಿಸ್ತಾನೆ. ನೀವು ಇಲ್ಲೇ ಇರಿ, ನೀವು ಯಾವ್ದಕ್ಕೂ ಭಯ ಪಡ್ಬೇಡಿ, ನಾನು ಇಲ್ಲೇ ಇದ್ದೀನಿ ಅಂತ ಹೇಳಿ ಸ್ನೇಹಾಗೆ ಧೈರ್ಯ ತುಂಬಿ ಎಲ್ಲರೊಂದಿಗೆ ಫೈಟ್ ಮಾಡ್ತಾನೆ. ಎಲ್ಲರೊಂದಿಗೆ ಫೈಟ್ ಮಾಡೋದನ್ನ ನೋಡಿ ಸ್ನೇಹಾಗೆ ಆಶ್ಚರ್ಯ ಆಗಿ ಒಂದು ಕಡೆ ಸುಮ್ಮನೆ ನಿಂತು ಬಿಟ್ಟಿರ್ತಾಳೆ. ಇತ್ತ ಫೈಟ್ ಎಲ್ಲ ಮುಗಿದ ಮೇಲೆ, ನಿಮ್ಗೆ ಏನು ಆಗ್ಲಿಲ್ಲ ಅಲ್ವಾ, ನಿಮ್ಗೆ ಏನಾದ್ರೂ ಹೆಚ್ಚು ಕಡಿಮೆ ಆಗ್ಬಿಡ್ತೇನೋ ಅಂತ ತುಂಬಾನೇ ಭಯ ಆಗ್ಬಿಟ್ಟಿತ್ತು, ನೀವು ಏನಕ್ಕೂ ಹೆದರ್ಬೇಡಿ, ನಾನು ಇದ್ದೀನಿ ಅಂತ ಇಲ್ಲಿ ಕಂಟಿ ಧೈರ್ಯವನ್ನ ತುಂಬ್ತಾನೆ. ಆಗ ಸ್ನೇಹಾಗೆ ಆಶ್ಚರ್ಯ ಆಗಿ, ಇದೇನಿದು, ನೀವಾ ಈ ರೀತಿಯಾಗಿ ಮಾತಾಡ್ತಾ ಇರೋದು ಯಜಮಾನ್ರೆ ಅಂತ ಆಶ್ಚರ್ಯವಾಗಿ ಕೇಳ್ಬೇಕಾದ್ರೆ, ಹೌದು ನಾನೇನೆ ಮಾತಾಡ್ತಾ ಇರೋದು ಅಂತ ಕಂಟಿ ಸ್ನೇಹ ಪಕ್ಕಕ್ಕೆ ಹೋಗಿ ಸ್ನೇಹ ಕಣ್ಣಲ್ಲಿ ಕಣ್ಣನ್ನ ಇಟ್ಟು ನೋಡ್ತಾ ಇರ್ತಾನೆ. ಆಗ ಸ್ನೇಹ ಕಣ್ಣನ್ನು ನೋಡ್ಕೊಂಡು ನಮ್ಮವರು ನನಗೆ ಮತ್ತೆ ವಾಪಸ್ ಸಿಕ್ಬಿಟ್ರು ಅಂತ ತುಂಬಾನೇ ಖುಷಿಯಲ್ಲಿ ಸ್ನೇಹಾಗೆ ಹೇಳ್ತಾ ಇರ್ತಾನೆ. ಆದ್ರೆ ಸ್ನೇಹಾಗೆ ಏನ್ ಹೇಳ್ತಾ ಇದ್ದಾನೆ ಕಂಟಿ ಅನ್ನುವಂತಹ ಅಂದಾಜು ಕೂಡ ಇರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಸ್ನೇಹಾಗೆ ಅದು ಸ್ನೇಹ ಹೃದಯವನ್ನ ಹಾಕಿದ್ದಾರೆ ಅಂತ ಅವಳಿಗೆ ಗೊತ್ತೇ ಇರೋದಿಲ್ಲ. ಆದ್ರೆ ಕಂಟಿಗೆ ಕೊನೆಗೂ ಹೃದಯ ಹಾಕಿರುವಂತಹ ಹುಡುಗಿ ಸಿಕ್ಕಿದ್ಲು ಅಂತಾನೆ ಹೇಳ್ಬಹುದು.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.